ರಾಜ್ಯದಲ್ಲಿ ನಿರಂತರ ಮಳೆ ಆಗ್ತಾ ಇದೆ. ಮಳೆ ಸಂದರ್ಭದಲ್ಲಿ ಸಂತ್ರಸ್ತರಿಗೆ ಸರ್ಕಾರದಿಂದ ಸಾಂತ್ವನ ಸಿಗ್ತಾ ಇಲ್ಲ. ಮಳೆ ಸಂತ್ರಸ್ತರಿಗೆ ಸರ್ಕಾರದಿಂದ ಸಿಗದ ಸಾಂತ್ವನದ ಬಗ್ಗೆ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ದೊಡ್ಡ ದೊಡ್ಡ ಘಟನೆಯಾದರೂ ಸರ್ಕಾರ ಯಾಕೆ ಮುತುವರ್ಜಿಯನ್ನು ವಹಿಸ್ತಾ ಇಲ್ಲ ಅಂತ ಕೇಳಿದ್ದಾರೆ. ಮಳೆ ಬಂದ ಹಿನ್ನೆಲೆಯಲ್ಲಿ ಅತಂತ್ರವಾಗಿರುವಂತಹ ಕುಟುಂಬಗಳಿಗೆ ಧೈರ್ಯ ತುಂಬುವಂಥ ನಿಟ್ಟಿನಲ್ಲಿ ಸಾಂತ್ವನವೂ ಇಲ್ಲ. ಸ್ಥಳಕ್ಕೆ ಸಿಎಂ ಇರ್ಬೋದು, ಸಂಬಂಧಪಟ್ಟ ಸಚಿವರು ಭೇಟಿ ಕೊಡೋದಿಲ್ವಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಕುಮಾರಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ. ಸ್ಥಳ ಪರಿಶೀಲಿಸಿ ಧೈರ್ಯ ತುಂಬುವಂಥ ಕೆಲಸ ಯಾರಿಂದಲೂ ಆಗಿಲ್ಲ. ರಾಜ್ಯದಲ್ಲಿ ಹಲವು ಕಡೆ ಜನ ನೀರಿನಲ್ಲಿ ಮುಳುಗಡೆ ಆಗ್ತಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಚಿವರು ಡಿಸಿಗಳಿಗೆ ನಿರ್ದೇಶನ. ಸೊ ನೋಡ್ತಾ ಇದ್ದೀರಿ, ರಾಜ್ಯದಲ್ಲಿ ನಿರಂತರವಾಗಿ ಮಳೆಯಾಗ್ತಿರೋದ್ರಿಂದಾಗಿ ಮಲೆನಾಡು ಭಾಗ ಇರ್ಬೋದು, ಕರಾವಳಿ ಭಾಗದಲ್ಲಿ ಬಹಳಷ್ಟು ಸಮಸ್ಯೆ ಎದುರಾಗ್ತಾ ಇದೆ. ರಸ್ತೆ ರಸ್ತೆಗಳೆಲ್ಲ ನೀರು ತುಂಬಿಕೊಂಡಿದೆ, ತೋಟಗಳಿಗೆ ನೀರು ತುಂಬ್ತಾ ಇದೆ, ಕಾಡು ಕಾಡಲ್ಲೇ ನೀರು ತುಂಬಿಕೊಳ್ತಾ ಇದೆ, ಬ್ಯಾರೇಜ್ಗಳು ಬ್ರಿಡ್ಜ್ಗಳು ತುಂಬಿ ಹರಿತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಹಲವು ಗ್ರಾಮಕ್ಕೆ ಗ್ರಾಮಗಳೇ ಮುಳುಗಡೆಯಾಗ್ತವೆ. ಕೆಲವೊಂದು ಮನೆಗಳಿಗೆ ಸಂಪರ್ಕವೇ ಸಾಧ್ಯ ಆಗೋದಿಲ್ಲ. ಮಲೆನಾಡು ಭಾಗದಲ್ಲಿ ಇಂಥ ಅತಂತ್ರ ಪರಿಸ್ಥಿತಿ ಇರುತ್ತೆ. ಅಂಥ ಕುಟುಂಬಗಳಿಗೆ ಒಂದು ಸಾಂತ್ವನ ಅನ್ನೋದು ಬೇಕಾಗುತ್ತೆ, ಅವರನ್ನ ಅಲ್ಲಿಂದ ರಕ್ಷಣೆ ಮಾಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಸಚಿವರು ಏನು ಮಾಡ್ತಾ ಇದ್ದಾರೆ? ಈ ಸರ್ಕಾರ ಸರಿಯಾದ ರೀತಿಯ ಸ್ಪಂದನೆಯನ್ನ ನೀಡ್ತಿಲ್ಲ ಅಂತ ಕುಮಾರಸ್ವಾಮಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ.
ನಿನ್ನೆ ದಿನ ಗಮನಿಸಿದೆ, ಅದನ್ನು ಇಪ್ಪತ್ತೊಂದು ಪ್ರಕರಣಗಳನ್ನು ಈಗ ಹುಡುಕಿದ್ದಾರೆ. ತನಿಖೆ ಮಾಡ್ತೀವಿ, ಎಲ್ಲರನ್ನು ಜೈಲಿಗೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಹತ್ತು, ಎರಡು ಸಾವಿರದ ಹನ್ನೊಂದು, ಹನ್ನೆರಡರಲ್ಲಾಗಿರ್ತಕ್ಕಂಥ ಮೈತ್ರಿ ಆಯ್ತು. N D N D N D A ಅಭ್ಯರ್ಥಿ ಇರ್ತಾರೆ. Thank you. ಅವ್ರ ಬದುಕೇ ಇಲ್ಲ. ಭೌತಿಕ ಖಾತೆ ಅವ್ರ ಮಗನ ಹೆಸರಿಗಾಗಿದೆ ತೊಂಬತ್ಮೂರರಲ್ಲಿ. ತೊಂಬತ್ತೆಂಟರಲ್ಲಿ ನಿಂಗನ ಹೆಸರಲ್ಲಿ, ಸತ್ತಿರನ ಹೆಸರಿನಲ್ಲಿ ಡಿನೋಟಿಫಿಕೇಶನ್ ಮಾಡೋಕ್ಕಾಯ್ತದ? ಯಾರು ಡಿನೋಟಿಫಿಕೇಶನ್ ಮಾಡಿಸ್ತಾರೋ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.